ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಧೃತರಾಷ್ಟ್ರನು ಭಯದಿಂದ ವಿದುರನೊಡನೆ ಆಲೋಚನೆಯನ್ನು ಮಾಡಿದುದು. ದುರ್ಯೋಧನಾದಿಗಳು ಮನಸ್ಸಿನಲ್ಲಿ ಭೀತಿಯಿಂದ ದ್ರೋಣನಲ್ಲಿಗೆ ಬಂದು ಮೊರೆಹೋಗಲು ಅವರಿಗೆ ದ್ರೋಣನ ಹಿತವಾದಗಳು ಎಂಬ ನೂರ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ಮನಸ್ಸಿನಲ್ಲಿ ಭಯಗೊಂಡು ವಿದುರನನ್ನು ಕುರಿತು, ವಿದುರ, ಪಂಚ ಪಾಂಡವರು, ಧೌಮ್ಯನು, ದ್ರೌಪದಿಯು ಇಲ್ಲಿಂದ ಕಾಡಿಗೆ ಪ್ರಯಾಣ ಹೊರಟಾಗ ನಡೆದ ಸಂಗತಿಯೇನು? ಆಗ ಅವರು ನಡೆಸಿದ ಚೇಷ್ಟೆಗಳೇನು ಎಂದನು. ಅದಕ್ಕೆ ಆ ವಿದುರನು, ರಾಜ, ಯುಧಿಷ್ಠಿರನು ಮುಖಕ್ಕೆ ಬಟ್ಟೆಯನ್ನು ಮುಸುಕು ಹಾಕಿಕೊಂಡೇ ಹೋಗುತ್ತಿದ್ದನು. ಭೀಮನು ಉಬ್ಬಿದ ತನ್ನ ಎರಡು ಭುಜಗಳನ್ನು ಆಗಾಗ ನೋಡಿಕೊಳ್ಳುತ್ತಿದ್ದನು. ಅರ್ಜುನನು ಬೀದಿಯ ಮರಳನ್ನೆತ್ತಿ ಸುತ್ತಲೂ ಎರಚುತ್ತಾ ಧರ್ಮರಾಜನ ಹಿಂದೆ ಹೋದನು. ಸಹದೇವನು ಮುಖಕ್ಕೆ ವರ್ಣವನ್ನು ಬಳಿದುಕೊಂಡು ಹೋದನು. ನಕುಲನು ಮಹಾವ್ಯಸನದಿಂದ ಮೈಗೆಲ್ಲ ಧೂಳನ್ನು ಸವರಿಕೊಂಡು ಹೋಗುತ್ತಿರುವನು. ದ್ರೌಪದಿಯು ಬಿಚ್ಚಿದ ತನ್ನ ತಲೆಗೂದಲನ್ನೇ ಮುಖಕ್ಕೆ ಮರೆ ಮಾಡಿಕೊಂಡು ರೋದಿಸುತ್ತಾ ಹೋಗುತ್ತಿರುವಳು. ಧೌಮ್ಯನು ದಾರಿಯಲ್ಲಿ ಸಿಕ್ಕಿದ ದರ್ಭೆಗಳನ್ನು ಕಿತ್ತುಕೊಂಡು ರುದ್ರ ಯಮ ಮಂತ್ರಗಳನ್ನು ಸ್ವರದೊಡನೆ ಜಪಿಸುತ್ತಾ ಹೋಗುತ್ತಿರುವನು ಎಂದನು. ಆಗ ಧೃತರಾಷ್ಟ್ರನು, ವಿದುರ, ಪಾಂಡವರು ಈ ರೀತಿಯಾಗಿ ವಿವಿಧ ಚೇಷ್ಟೆಗಳನ್ನು ತೋರಿಸಿಕೊಂಡು ಹೋದ ಕಾರಣವೇನು ಎಂದು ಕೇಳಲು ಅದಕ್ಕೆ ವಿದುರನು, ಮಹಾರಾಜ, ಧರ್ಮರಾಜನಿಗೆ ರಾಜ್ಯ ಧನಾದಿಗಳೆಲ್ಲವೂ ಹೋಗಿ ನಿನ್ನ ಮಕ್ಕಳಿಂದ ಅಂತಹ ಅವಮಾನ ಉಂಟಾದರೂ ಅವನಿಗೆ ಮಾತ್ರ ನಿನ್ನ ಮಕ್ಕಳಲ್ಲಿ ಕನಿಕರವಿದ್ದೇ ಇದೆ. ಅವನ ಬುದ್ಧಿಯು ಎಂತಹ ಸ್ಥಿತಿಯಲ್ಲಿಯೂ ಧರ್ಮವನ್ನು ಬಿಟ್ಟು ಕದಲದು. ಅವನು ನಿನ್ನ ಮಕ್ಕಳ ಮೋಸಕ್ಕೆ ಒಳಗಾದುದರಿಂದ ಕೋಪಗೊಂಡಿದ್ದರು ತನ್ನ ಉಗ್ರ ದೃಷ್ಟಿಯಿಂದ ನೋಡಿದರೆ ಆಗಲೇ ನಿನ್ನ ಮಕ್ಕಳು ಸುಟ್ಟು ಬೂದಿಯಾಗುವರೆಂಬ ಭಯದಿಂದ ತಾನು ಕಣ್ಣನ್ನು ತೆರೆಯದೇ ಇರುವನು. ಅದಕ್ಕಾಗಿಯೇ ಅವನು ದಾರಿಯಲ್ಲಿ ಹೋಗುವಾಗಲೂ ಮುಖವನ್ನು ಮುಚ್ಚಿಕೊಂಡೇ ಹೋದನು. ಅದರಂತೆಯೇ ಭೀಮನು ತನ್ನ ವಿಶಾಲ ಭುಜಗಳನ್ನು ನೋಡಿಕೊಂಡು ಹೋದುದಕ್ಕೂ ಕಾರಣವುಂಟು. ತನಗೆ ಬಾಹುಬಲದಲ್ಲಿ ಸಮಾನರಿಲ್ಲವೆಂದು ತನಗಿರುವ ಈ ತೋಳು ಭಾಗ್ಯಕ್ಕೆ ಈ ತೋಳಿನ ಭಾಗ್ಯಕ್ಕೆ ಶತ್ರುಗಳಿಗೆ ಪ್ರತೀಕಾರವನ್ನು ಮಾಡುವೆನೆಂದು ತನ್ನ ಭುಜಗಳನ್ನು ನೋಡುತ್ತಾ ಹೋಗುವನು. ಅರ್ಜುನನು ತಾನು ಮುಂದಿನ ಯುದ್ಧದಲ್ಲಿ ಬಾಣಗಳನ್ನು ಎರಚುವ ರೀತಿಯನ್ನು ಜನಗಳಿಗೆ ತೋರಿಸುವುದಕ್ಕಾಗಿ ಮರಳನ್ನು ಎರಚುತ್ತಾ ಹೋಗುವನು. ಸಹದೇವನು ಈ ಸ್ಥಿತಿಯಲ್ಲಿ ತನ್ನ ಮುಖವನ್ನು ಯಾರೂ ನೋಡಬಾರದೆಂದು ತನ್ನ ಮುಖಕ್ಕೆ ಬಣ್ಣವನ್ನು ಬಳಿದುಕೊಂಡಿರುವನು. ಸೌಂದರ್ಯದಲ್ಲಿ ಎಣೆಯಿಲ್ಲದ ನಕುಲನು ದಾರಿಯಲ್ಲಿ ತನ್ನ ಆಕೃತಿಯು ಸ್ತ್ರೀಯರ ಮನಸ್ಸನ್ನು ಆಕರ್ಷಿಸಬಾರದೆಂದು ಮೈಗೆಲ್ಲ ಧೂಳನ್ನು ಸವರಿಕೊಂಡು ಹೋಗುತ್ತಿರುವನು.
ತಲೆ ಕೂದಲನ್ನು ಬಿಚ್ಚಿ ರಜಸ್ವಲೆಯಾಗಿ ರಕ್ತದ ಕಲೆಯುಳ್ಳ ಒಂದೇ ಬಟ್ಟೆಯನ್ನುಟ್ಟು ಹತ್ತಿಗಳ ಹಿಂದೆ ರೋದಿಸುತ್ತಾ ಹೋಗುವಾಗ ಪಾಂಚಾಲಿಯು, ಯಾರಿಂದ ನಾನು ಇಂತಹ ಕಷ್ಟಕ್ಕೀಡಾದೆನೋ ಅವರ ಪತ್ನಿಯರು ಇಲ್ಲಿಂದ ಹದಿನಾಲ್ಕನೆಯ ವರ್ಷದಲ್ಲಿ ಪತಿ ಪುತ್ರ ಬಂಧು ಜನರನ್ನೆಲ್ಲ ಕಳೆದುಕೊಂಡು ಬಂಧುಗಳ ರಕ್ತದಿಂದ ಲೇಪಿತವಾದ ಮೈಯುಳ್ಳವರಾಗಿ ತಲೆಯನ್ನು ಬಿಚ್ಚಿಕೊಂಡು ಬಂಧುಗಳಿಗೆ ತರ್ಪಣವನ್ನು ನಡೆಸಿ ಇದೇ ರೀತಿಯಲ್ಲಿ ಹಸ್ತಿನಾಪುರಕ್ಕೆ ಪ್ರವೇಶಿಸುವರು ಎಂದು ಸ್ಪಷ್ಟವಾಗಿ ಹೇಳುತ್ತಲೇ ಹೋಗುವಳು. ಪುರೋಹಿತನಾದ ಧೌಮ್ಯನು ದಕ್ಷಿಣ ಪಶ್ಚಿಮ ದಿಕ್ಕುಗಳಲ್ಲಿರುವ ದರ್ಭೆಗಳನ್ನೆಲ್ಲ ಸಂಗ್ರಹಿಸಿಕೊಂಡು ಪಾಂಡವ ವೈರಿಗಳ ವಿನಾಶಕ್ಕಾಗಿ ರುದ್ರ ಯಮಮಂತ್ರಗಳನ್ನು ಜಪಿಸುತ್ತಾ ಮುಂದೆ ಹೋಗುತ್ತಿರುವನು. ಮುಂದಿನ ಯುದ್ಧದಲ್ಲಿ ಭರತ ವಂಶದವರೆಲ್ಲರೂ ಹತರಾದ ಮೇಲೆ ಕೌರವ ಪುರೋಹಿತರು ಇಂತಹ ಅಪರ ಮಂತ್ರಗಳನ್ನೇ ಜಪಿಸುವರೆಂಬುದನ್ನು ತಿಳಿಸುವುದು ಅವನ ಉದ್ದೇಶವು ಎಂದನು. ತಿರುಗಿ ಧೃತರಾಷ್ಟ್ರನು, ವಿದುರ, ಆದುದಾಯಿತು. ಅಲ್ಲಿ ಜೂಜಾಟಕ್ಕಾಗಿ ಕುಳಿತಿದ್ದವರು ಆಮೇಲೆ ಹೇಳಿದುದೇನು? ಪುರವಾಸಿಗಳೇನೆಂದರು? ಅವನ್ನೆಲ್ಲ ತಿಳಿಸು ಎನ್ನಲು ವಿದುರನು, ಮಾತ ಕ್ಷಮಿಸಿ ಮಹಾರಾಜ, ಬ್ರಾಹ್ಮಣಾದಿ ಚತುರ್ವರ್ಣದವರೊಡನೆ ಪುರವಾಸಿಗಳೆಲ್ಲರೂ ಪಾಂಡವರು ಹೋಗುವುದನ್ನು ನೋಡಿ ವ್ಯಸನದಿಂದ, ಹಾ ಹಾ, ನಮ್ಮ ನಾಥರು ನಮ್ಮನ್ನೆಲ್ಲ ಬಿಟ್ಟು ಹೋದರಲ್ಲ, ಕೌರವರಲ್ಲಿ ವೃದ್ಧರೆನಿಸಿಕೊಂಡವರು ಕೂಡ ಬುದ್ಧಿ ಇಲ್ಲದ ಬಾಲಕರಂತೆ ಹೀಗೆ ಮಾಡಬಹುದೇ? ಹಿ ಹಿ, ಏನ್ ಅನ್ಯಾಯವಿದು? ಆ ವೃದ್ಧ ರಾಜನು ರಾಜ್ಯದಲ್ಲಿ ದುರಾಸೆಯಿಂದ ಪಾಂಡುವಿನ ಮಕ್ಕಳನ್ನು ಊರು ಬಿಟ್ಟು ಹೊರಡಿಸಿದನಲ್ಲ. ಅಂತಹ ಧರ್ಮಾತ್ಮರಾದ ಪಾಂಡವರು ಹೋದ ಮೇಲೆ ನಾವೆಲ್ಲ ಅನಾಥರಾದೆವು. ದುಷ್ಟರು ಲೋಭಿಗಳು ಆದ ಕೌರವರಿಂದ ನಮಗೇನು ಸುಖವಿದೆ ಎಂದು ಜನರೆಲ್ಲರೂ ನಮ್ಮನ್ನು ಬೈಯುತ್ತಲೇ ಇರುವರು. ಪಾಂಡವರಾದರೂ ಕೌರವ ಕುಲಕ್ಕೆ ನಾಶಸೂಚಕವಾದ ಚೇಷ್ಟೆಗಳನ್ನು ಜನರಿಗೆ ತೋರಿಸುತ್ತಾ ಪ್ರಯಾಣ ಮಾಡಿದರು. ಮಹಾರಾಜ, ಅವರು ಹೊರಡುವಾಗ ಕಾಣಿಸಿದ ಕೆಲವು ದುರ್ನಿಮಿತ್ತಗಳನ್ನು ತಿಳಿಸುವೆನು ಕೇಳು. ಅವರು ಹಸ್ತಿನಾಪುರವನ್ನು ಬಿಟ್ಟು ಹೊರಟಾಗ ಆಕಾಶದಲ್ಲಿ ಮೇಘಗಳಿಲ್ಲದೆ ಮಿಂಚು ಹೊಡೆಯಿತು, ಭೂಮಿಯು ಅದುರಿತು, ಅಮಾವಾಸ್ಯೆ ಇಲ್ಲದೆ ಸೂರ್ಯಗ್ರಹಣವು ಕಾಣಿಸಿತು. ಹಸ್ತಿನಾಪುರವನ್ನು ಅಪ್ರದಕ್ಷಿಣವಾಗಿ ಸುತ್ತುತ್ತಾ ಆಕಾಶದಿಂದ ಉಲ್ಕೆಯು ಬಿದ್ದಿತು. ಹದ್ದು, ಕಾಗೆ, ನರಿ ಮೊದಲಾದ ಮಾಂಸಾಹಾರಿ ಜಂತುಗಳು ದೇವಾಲಯಗಳಲ್ಲಿಯೂ ಗೋಪುರಗಳಲ್ಲಿಯೂ ಪ್ರಾಕಾರಗಳಲ್ಲಿ ಪ್ರಧಾನ ವೃಕ್ಷಗಳ ಮೇಲೆಯೂ ಅಟ್ಟಲೆಗಳ ಮೇಲೆಯೂ ಬಂದು ನೆರೆದು ಕೂಗಿಡುತ್ತಿದ್ದವು. ರಾಜ, ನಿನ್ನ ದುರಾಲೋಚನೆಯಿಂದ ಭರತ ಕುಲಕ್ಕೆ ನಾಶಸೂಚಕಗಳಾದ ಈ ಮಹೋತ್ಪಾತಗಳೆಲ್ಲವೂ ತಲೆದೋರಿದವು.
ಧೃತರಾಷ್ಟ್ರ ವಿದುರರಿಬ್ಬರು ಈ ಮಾತುಗಳನ್ನಾಡುತ್ತಿರುವ ಸಮಯಕ್ಕೆ ಸರಿಯಾಗಿ ಆ ಸಭಾ ಮಧ್ಯದಲ್ಲಿ ಮಹರ್ಷಿ ಗಣಗಳೊಡನೆ ನಾರದ ಮುನಿಯು ಕಾಣಿಸಿಕೊಂಡು ಅಲ್ಲಿದ್ದವರಿಗೆಲ್ಲ ಅಲ್ಲಿದ್ದವರೆಲ್ಲರಿಗೂ ಅತ್ಯಂತ ಭೀತಿ ಹುಟ್ಟುವಂತೆ, ಎಲೈ ಸದಸ್ಯರೇ, ಕೇಳಿರಿ, ಈ ದುರ್ಯೋಧನನು ನಡೆಸಿದ ಅಕ್ರಮಕ್ಕೆ ಫಲವಾಗಿ ಇಂದಿನಿಂದ ಹದಿನಾಲ್ಕನೆಯ ವರ್ಷಾರಂಭದಲ್ಲಿ ಭೀಮಾರ್ಜುನರ ಬಲದಿಂದ ಕೌರವರಿಗೆಲ್ಲ ನಾಶವು ಸಿದ್ಧವು ಎಂಬಿ ಕಠೋರ ವಾಕ್ಯವನ್ನು ಹೇಳಿ ಒಡನೆಯೇ ಆಕಾಶ ಮಾರ್ಗವಾಗಿ ಕಣ್ಮರೆಯಾಗಿ ಬಿಟ್ಟನು. ಜನಮೇಜಯರಾಜ, ಈ ಮಾತು ಕಿವಿಗೆ ಬಿದ್ದ ಮೇಲೆ ದುರ್ಯೋಧನ, ಕರ್ಣ, ಶಕುನಿಗಳು ಮೂವರಿಗೂ ಎದೆ ನಡುಗಿತು. ಆ ಮೂವರು ಒಡನೆಯೇ ದ್ರೋಣನ ಬಳಿಗೆ ಬಂದು ಅವನಲ್ಲಿ ಮೊರೆಹೊಕ್ಕು ತಮ್ಮ ರಾಜ್ಯವನ್ನೇ ಅವನಿಗೆ ಒಪ್ಪಿಸಿಬಿಡುವುದಾಗಿ ಮೊರೆಯಿಟ್ಟರು. ಆಗ ದ್ರೋಣನು ಅವರೆಲ್ಲರನ್ನೂ ನೋಡಿ, ಕೌರವರೇ, ಈಗ ನಾನು ಮಾಡುವುದೇನಿದೆ? ಪಾಂಡವರು ದೇವಕುಮಾರರೆಂದು, ಅವರು ಎಂಥವರಿಗೂ ಅವಧ್ಯರೆಂದು ಬ್ರಾಹ್ಮಣರು ಹೇಳುವರು. ಆದರೆ ನಾನೇನೋ ನನ್ನಿಂದಾದವರೆಗೆ ಮನಃಪೂರ್ವಕವಾಗಿ ನನ್ನನ್ನು ನಂಬಿದ ಧೃತರಾಷ್ಟ್ರನನ್ನು ಅವನ ಮಕ್ಕಳನ್ನು ಕೈಬಿಡದೆ ಅವರನ್ನು ಅನುವರ್ತಿಸುತ್ತಿರುವೆನು. ಆದರೂ ದೈವವು ಬಹಳ ಬಲವತ್ತರವಾದುದು. ನಿಮ್ಮಿಂದ ಪರಾಜಿತರಾದ ಪಾಂಡವರೇನೋ ಧರ್ಮಕ್ಕೆ ಕಟ್ಟುಬಿದ್ದು ಈಗಲೇ ವನಕ್ಕೆ ಹೋಗುವರು. ಅವರು ಹನ್ನೆರಡು ವರ್ಷಗಳು ಬ್ರಹ್ಮಚರ್ಯದಲ್ಲಿದ್ದು ಬಂದ ಮೇಲೆ ಕ್ಷತ್ರ ಧರ್ಮವನ್ನು ಹಿಡಿದು ಕೋಪವಶರಾದಾಗ ನಿಮ್ಮ ಮೇಲೆ ಹಗೆ ತೀರಿಸಿಕೊಳ್ಳದೆ ಬಿಡಲಾರರು. ಇದಲ್ಲದೆ ಓ ಧೃತರಾಷ್ಟ್ರ, ಧೃತರಾಷ್ಟ್ರ ಮಹಾರಾಜ, ಹಿಂದೆ ನಾನು ಬರೀ ಸ್ನೇಹದ ಕಲಹಕ್ಕಾಗಿ ದ್ರುಪದನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿದೆನು. ಇದಕ್ಕಾಗಿ ಅವನು ನನ್ನನ್ನು ಕೊಲ್ಲತಕ್ಕ ಪುತ್ರನೊಬ್ಬನನ್ನು ಪಡೆಯಬೇಕೆಂದು ಯಾಗವನ್ನು ನಡೆಸಿದನು. ಆ ಯಾಗವನ್ನು ಮಾಡಿ ಯಾಜೋಪಯಾಜರೆಂಬ ಮಹರ್ಷಿಗಳ ತಪಃಪ್ರಭಾವದಿಂದ ಅಲ್ಲಿನ ಯಾಗ ವೇದಿಕೆಯಲ್ಲಿ ದ್ಯುಮ್ನನೆಂಬ ಒಬ್ಬ ಮಗನು, ದ್ರೌಪದಿ ಎಂಬ ಕನ್ಯಾ ರತ್ನವು ಹುಟ್ಟಿದರು. ಪಾಂಡವರು ದೃಷ್ಟದ್ಯುಮ್ನನು ಭಾವಮೈದುನಂದಿರು. ಆದುದರಿಂದ ಅವರಿಗೆ ಅನ್ಯೋನ್ಯ ಪ್ರೀತಿ ಗೌರವಗಳುಂಟು. ಒಬ್ಬರನ್ನೊಬ್ಬರು ಬಿಟ್ಟುಕೊಡಲಾರರು. ಆ ದೃಷ್ಟದ್ಯುಮ್ನನಿಂದಲೇ ನನಗಾದರೂ ಮರಣ ಭಯವು ತಪ್ಪಿದುದಲ್ಲ. ಧನುರ್ಬಾಣ ಯುದ್ಧ ಕವಚಗಳೊಡಗೂಡಿ ಅಗ್ನಿ ಜ್ವಾಲೆಯಂತೆ ಜ್ವಲಿಸುತ್ತಿದ್ದ ಆ ದೃಷ್ಟದ್ಯುಮ್ನನನ್ನು ಅಗ್ನಿದೇವನೇ ದ್ರುಪದನಿಗೆ ಕೊಟ್ಟಿರುವನು. ರಥಾಧಿರಥರನ್ನು ಗಣನೆ ಮಾಡುವಾಗ ಮೊದಲನೆಯವನೆನಿಸಿಕೊಂಡ ಅರ್ಜುನನೊಡನೆ ನನಗೆ ಯುದ್ಧವು ಸಂಭವಿಸುವಾಗ ನನ್ನ ಪ್ರಾಣ ವಿಯೋಗವೇನೋ ನಿಶ್ಚಯವೇ. ಕೌರವರೇ, ಲೋಕದಲ್ಲಿ ಮರಣಕ್ಕಿಂತಲೂ ದೊಡ್ಡ ದುಃಖವು ಬೇರೇನಿದೆ? ದ್ರೋಣನಿಗೆ ದೃಷ್ಟದ್ಯುಮ್ನನು ಮೃತ್ಯುವೆಂಬ ಮಾತು ಲೋಕವ್ಯಾಪಿಯಾಗಿದೆ. ಅವನು ಪಾಂಡವರ ಕಡೆಯಲ್ಲಿ ಇರುವುದಕ್ಕೂ ಅದೇ ಕಾರಣವೆಂದು ಜನರೆಲ್ಲ ಆಡಿಕೊಳ್ಳುವರು. ನಿಮ್ಮಿಂದ ನನಗೂ ಇಂತಹ ವಿಪರೀತ ಕಾಲವು ಬಂದೊದಗಿತು. ಇನ್ನಾದರೂ ನಿಮ್ಮ ಹಿತಕ್ಕೆ ದಾರಿಯನ್ನು ನೀವು ನೋಡಿರಿ. ಈಗ ನೀವು ಎಷ್ಟು ದೂರಕ್ಕೆ ಮಾಡಿದರೂ, ಎಷ್ಟು ದೂರಕ್ಕೆ ಸಾಗಿದರೂ ಏನನ್ನೂ ಮಾಡಿದಂತಾಗಲಿಲ್ಲ.
ಹಿಮಗ ಹಿಮಗಾಲದ ತಾಳ ವೃಕ್ಷ ಛಾಯೆಯಂತೆ ಈಗಿನ ನಿಮ್ಮ ರಾಜ್ಯವು ಅತ್ಯಲ್ಪ ಕಾಲದ ಸುಖವು. ಈಗಲೇ ಯಜ್ಞಗಳನ್ನು ದಾನಗಳನ್ನು ಮಾಡಿರಿ, ಸೌಖ್ಯವನ್ನು ಅನುಭವಿಸಿರಿ. ನಾಳೆ ಹದಿನಾಲ್ಕನೆಯ ವರ್ಷದ ಆರಂಭದಲ್ಲಿಯೇ ನಿಮಗೆಲ್ಲ ಆಪತ್ತು ನಿಶ್ಚಯವು. ಇನ್ನು ನಿಮ್ಮ ಇಷ್ಟವು. ದುರ್ಯೋಧನ, ಈಗಲೂ ನೀನು ಧರ್ಮರಾಜನೊಡನೆ ಸಂಧಿಗೆ ಯತ್ನಿಸು ಎಂದನು. ಆಗ ಧೃತರಾಷ್ಟ್ರನು, ಗುರುವಾದ ದ್ರೋಣನ ಮಾತು ಸಾಧುವಾಗಿದೆ. ವಿದುರ, ಪಾಂಡವರನ್ನು ಹಿಂತಿರುಗಿಸಿ ಬೇಗನೆ ಕರೆದುಕೊಂಡು ಬಾ. ಒಂದು ವೇಳೆ ಅವರು ಹಿಂತಿರುಗಿ ಬಾರದಿದ್ದರೂ ಆ ನನ್ನ ಮಕ್ಕಳು ಶಸ್ತ್ರಾಸ್ತ್ರ ರಥ ಸೈನ್ಯಗಳೊಡನೆ ರಾಜಭೋಗವುಳ್ಳವರಾಗಿಯೇ ಹೋಗಲಿ ಎಂದನು. ಇದು ನೂರ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.